ಆಕಾಶವಾಣಿ. karunalu baa belake ಸರಣಿಯಲ್ಲಿ dr.gururaj kharjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಒಂದು ದೊಡ್ಡ ಶಿವ ದೇವಾಲಯ ಮಂಗಳಾರತಿ ಆಗ್ತಾ ಇತ್ತು. ಒಂದು ಬತ್ತಿ ಮಂಗಳಾರತಿಯಿಂದ ನೂರು ಬತ್ತಿ ಮಂಗಳಾರತಿ ತನಕ ಆಗ್ಬೇಕು, ಅರ್ಧ ಗಂಟೆ ಆಗ್ಬೇಕು ಮಂಗಳಾರತಿ. ಅದು ಈ ವಿಶೇಷ ವಾತಾವರಣ ದೇವಸ್ಥಾನದಲ್ಲಿ. ಅವಾಗ ಅಲ್ಲೊಬ್ಬ ಹುಡುಗ ಶಿವಣ್ಣ ಅಂತ ಅವನ ಹೆಸರು, ಶಿವ ದೇವಸ್ಥಾನದಲ್ಲಿ ಶಿವಣ್ಣ. ಅವನ ಕೆಲಸ ಏನು ಗೊತ್ತಾ? ಒಂದೇ ಕೆಲಸ ಅವನಿಗೆ, ಮಂಗಳಾರತಿ ಆಗೋ ತನಕನೂ ಗಂಟೆ ಬಾರಿಸ್ಬೇಕು, ಟಣ್ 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 ಗಂಟೆ ಹೊಡಿಬೇಕು, ಅವನದೇ ಕೆಲಸ. ಅವಗೊಂದು ಅದು ಅಭ್ಯಾಸ ಆಗೋಗಿತ್ತು ಹೆಂಗೆ ಬಾರಿಸ್ಬೇಕು ಅಂತ. ದೇವಸ್ಥಾನ ಕಸ ಗುಡಿಸೋದು, ನೆಲ ತೊಳೆಯೋದು, ಗಂಟೆ ಬಾರಿಸೋದು, ಇದರಲ್ಲೇ ಅವನ ಸಮಯ ಕಳೆದು ಹೋಗ್ತಿತ್ತು. ಅವನೇನು ಹುಡುಗರಾಗಿದೆ ಅಂತ ಇಲ್ಲೇ ಇದ್ದಾನ ಅವನು, ಈ ದೇವಸ್ಥಾನದಲ್ಲಿ ಇದ್ದಾನೆ ಅಷ್ಟು ವರ್ಷದಿಂದ. ಈಗ ಒಂದು ಸುಮಾರು ಮೂವತ್ತು ಮೂವತ್ತೈದು ವರ್ಷ ಅವನಿಗೆ. ದೇವಾಲಯ ಹೆಚ್ಚು ಪ್ರಖ್ಯಾತ ಆಗ್ತಾ ಇತ್ತು. ಕತೆ ಹಬ್ಬಿಡ್ತು, ಈ ದೇವಸ್ಥಾನ ಹರಕೆ ಹೊತ್ತಿರ ಆಗ್ಬಿಡುತ್ತೆ ಅಂತೇಳಿ ಜನ ಬರೋಕ್ ಶುರು ಮಾಡಿದ್ರು. ದೇಶ ವಿದೇಶಗಳಿಂದ ಜನ ಬರೋಕ್ ಶುರು ಮಾಡಿದ್ರು. ವಿದೇಶಿಯರು ಜಾಸ್ತಿ ಬರೋಕ್ ಶುರು ಮಾಡ್ಬಿಟ್ರು. ವಿದೇಶಿಯರು ಜಾಸ್ತಿ ಬಂದಾಗ ದೇವಸ್ಥಾನದಲ್ಲೂ ಕೆಲವು ಬದಲಾವಣೆ ಆಗೋಕ್ ಶುರು ಆಯ್ತು. ಈ ಪರದೇಶಿಯರಿಗೆ ಅರ್ಥ ಆಗುವಂಗೆ ಹೇಳ್ಬೇಕಲ್ಲ, ಯಾರೋ ದೇವಸ್ಥಾನದ ಅಧಿಕಾರಿಗಳೇನಿರ್ತಾರೆ, ಆಡಳಿತ ವರ್ಗದವ್ರು ಹೇಳಿದ್ರಂತೆ, ಇಲ್ಲಿ ಕೆಲಸ ಮಾಡೋರು ಎಲ್ಲರಿಗೂ ಇಂಗ್ಲೀಷ್ ಬರಬೇಕು, ಇಂಗ್ಲೀಷ್ ಬರದೆ ಹೋದರೆ ಪರದೇಶಿ ಅರ್ಥ ಆಗೋಲ್ಲ, ತೆಗೆದು ಹಾಕ್ಬಿಡಿ ಅವ್ರನ್ನೆಲ್ಲ, ಇಂಗ್ಲೀಷ್ ಬರೋರು ಮಾತ್ರ ಇಟ್ಟುಕೊಳ್ಳಿ ಎಂದರು. ಯಾಕಂದ್ರೆ ಮಠಗಳಿಗೆ ಹೆಚ್ಚು ಆದಾಯ ಬರೋದು ಪರದೇಶಗಳು ಬಂದಾಗಲೇ. ಎಲ್ಲರೂ ಪಾಪ ಅರ್ಚಕರು ಕೂಡ ತೀರ್ಥ ಕೊಡೋರು, yes no all right please wait ಅಂತೆಲ್ಲ ಕಲೆಕ್ಟ್ ಶುರು ಮಾಡಿದ್ರು ಅವರೆಲ್ಲ ಹೇಳೋಕೆ. ಶಿವಣ್ಣನ್ ಮಾತ್ರ ಇಂಗ್ಲೀಷಿಗೆ ನೊಗಕ್ಕೆ ಸಿಗಿಸೋಕೆ ಸಾಧ್ಯನೇ ಆಗಲಿಲ್ಲ, ಅವ್ನು ಬರೋಲ್ಲ ಪಾಪ. ಕೊನೆಗೆ ಧರ್ಮದರ್ಶಿಗಳು ಹೇಳಿದ್ರಂತೆ, ನೋಡಪ್ಪ ಒಂದು ತಿಂಗಳು ಸಮಯ ಕೊಡ್ತೀನಿ ನಿನಗೆ, ಅಷ್ಟರೊಳಗೆ ಇಂಗ್ಲೀಷ್ ಕಲೀದೆ ಹೋದರೆ ನಿನಗೆ ಕೆಲಸ ಇಲ್ಲ. ಆತ ಕೇಳ್ಕೊಂಡ, ಸ್ವಾಮಿ ಗಂಟೆ ಹೊಡೆಯೋದಕ್ಕೆ ಯಾಕೆ ಇಂಗ್ಲೀಷ್ ಬೇಕು ಅಂತ. ಇಲ್ಲಪ್ಪ, ಬಂದು ನೀನು ಕೇಳ್ತಾರೆ ದೇವಸ್ಥಾನ ಬಗ್ಗೆ, ನಿನಗೆ ಇಂಗ್ಲೀಷೇ ಬರಲ್ಲ, ಆದ್ದರಿಂದ ಒಂದು ತಿಂಗಳು ತೆಗೆದು ಹಾಕ್ತೀವಿ ಕೆಲಸ ಅಂದರು. ಪಾಪ ಹೆಂಗೆ ಕಲ್ತಾನ ಪಾಪ, ಮೂವತ್ತೈದು ವರ್ಷಕ್ಕೆ ಕೆಲಸ ಹೋಯ್ತು. ಇದುವರೆಗೂ ಬೇರೆ ಕೆಲಸ ಬಂದೇ ಇಲ್ಲ ಪಾಪ ಶಿವಣ್ಣನ ಗಾಬರಿ ಆಗ್ಬಿಟ್ಟ. ಏನು ಮಾಡಲಿ, ಸಂಸಾರ ನಡೀದ ಹೇಗೆ? ಯಾವ್ಯಾವುದೋ ಕೆಲಸ ಮಾಡ್ದ, ಯಾರ್ಯಾರನ್ನೋ ಕೇಳ್ಕೊಂಡ, ಯಾವುದೂ ಪೂರೈಸಲಿಲ್ಲ ಅವನಿಗೆ. ಒಂದ್ಸಲ ಹಿಂಗೆ ತಿರುಗಾಡ್ತಾ ಅಡ್ಡಾಡ್ತಿದ್ದ ರಸ್ತೆಯಲ್ಲಿ ನೀರಡಿಕೆ ಆಗ್ಬಿಡ್ತು. ಒಂದು ಸ್ವಲ್ಪ ಎಲ್ಲ ಚಹಾರ ಕುಡಿಬೇಕು, ಸ್ವಲ್ಪ ಬಾಯಾರಿಕೆ ಕಮ್ಮಿ ಆಗ್ತದೆ ಅಂತ ಹೋಗ್ತಾನೆ. ಒಂದೂ ಚಹಾ ಅಂಗಡಿ ಇಲ್ಲ ಆ ರೋಡಲ್ಲಿ, ಒಂದೂ ಚಹಾ ಅಂಗಡಿ ಇಲ್ಲ. ಅವನಿಗೊಂದು ತಲೆ ವಿಚಾರ ಹೊಳಿತು, ನನ್ನ ಹಾಗೆ ಬೇಕಾದಷ್ಟು ಜನ ಓಡಾಡಿರ್ಬೇಕಲ್ಲ ಇಲ್ಲಿ ಚಹಾ ಬೇಕು ಅಂತ ಹೇಳಿ ಒಂದು ಅಂಗಡಿ ತೆಗೆದು ಬಿಡೋಣ ಅಂತ ತಾನೇ ಏನು ಮಾಡ್ದ, ಅವನ ಹೆಂಡತಿ ಇಬ್ಬರು ಕೂಡ ಒಂದು ಸಣ್ಣ ಪೆಟ್ಟಿಗೆ ಅಂಗಡಿ ಹಾಕ್ಕೊಂಡ್ರು. ಹೆಂಡತಿ ಸಹಾಯ ಪಾತ್ರೆ ಎಲ್ಲ ತೊಳಿತಿದ್ಲು, ಇವನು ಚಹಾ ಮಾಡೋದು. ಏನು ಸಂಜೆವರೆಗೂ ಮಾಡೋರು, ಒಳ್ಳೆ ಚಹಾ ಮಾಡ್ತಿದ್ದ. ಅದ್ರ ಜೊತೆ ಹೆಂಡತಿ ರುಚಿ ರುಚಿ ತಿಂಡಿ ಮಾಡೋಕೆ ಶುರು ಮಾಡಿದ್ಲು.
ಆ ಪ್ರಸಿದ್ಧಿ ಅದ್ರದ್ದು ಶುರು ಆಯಿತು. ಜನ ಸರದಿಯಲ್ಲಿ ನಿಂತ್ಕೊಂಡ್ಬಿಟ್ಟು ಆ ತಿಂಡಿ ತಿನ್ನೋಕೆ, ಟೀ ಕುಡಿಯೋಕೆ ಬರ್ತಾಯಿದ್ರು. ಸ್ಲೋಲಿ ನಿಧಾನಕ್ಕೆ ಹೋಗಿ ಆ ಪೆಟ್ಟಿಗೆ ಅಂಗಡಿ ಹೋಗಿ ಅಲ್ಲಿ ಪಕ್ಕದ ಒಂದು ಬಿಲ್ಡಿಂಗ್ ತೊಗೊಂಡ, ಅದು ಹೋಟೆಲೇ ಆಯಿತು. ದುಡ್ಡು ಸಂಪಾದನೆ ಆಗೋಕೆ ಶುರು ಆಯಿತು. ಶಿವಣ್ಣನಿಗೆ ಬಿಡುವಿಲ್ದ ಕೆಲಸ ಈಗ. ಕೈಯಲ್ಲಿ ಹತ್ತಾರು ಹುಡುಗರು ಕೆಲಸ ಮಾಡೋಕೆ ಶುರು ಮಾಡಿದರು. ಒಂದು ನಾಲ್ಕೈದು ವರ್ಷದೊಳಗೆ ನಾಲ್ಕು ಹೋಟೆಲ್ ಆಯಿತು ಅಂತ. ಅವ್ನ ಬೆಳವಣಿಗೆ ಕಂಡಂಥ ಶ್ರೀಮಂತರು ಬಂದರು, ಇದು ಮಾಡೋ, ದೊಡ್ಡ ಹೋಟೆಲ್ ಮಾಡಪ್ಪ, ಇಂಟರ್ನ್ಯಾಷನಲ್ ಹೋಟೆಲ್ ಮಾಡೋ, ನಾನು ಇನ್ವೆಸ್ಟ್ ಮಾಡ್ತೀನಿ ನಿನ್ನ ಮೇಲೆ ಅಂದರು. ಆಯಿತು, ಇನ್ವೆಸ್ಟ್ ಮಾಡಿ ಅಂದ. ಏನು ಅಂಗಡಿ ತೆಗ್ದ, ಶುರು ಮಾಡಿದವನು ಇವತ್ತೊಂದು ಇಂಟರ್ನ್ಯಾಷನಲ್ ಹೋಟೆಲ್ ಮಾಡಿದ್ದಾನೆ. ಏನು ಲಕ್ಷಾಂತರ ವ್ಯವಹಾರ, ದಿನ ಲಕ್ಷಾಂತರ ವ್ಯವಹಾರ, ನೂರಾರು ಜನ ಬರಬೇಕು. ಚಾರ್ಟರ್ಡ್ ಅಕೌಂಟೆಂಟ್ ಇಟ್ಕೊಂಡ್ಬಿಟ್ಟಿದ್ದಾರೆ ಅವನ ಕಡೆಗೆ. ನೂರಾರು ಕೋಟಿ ವ್ಯವಹಾರ ಶುರು ಆಯಿತು. ಒಂದ್ಸಲ ಈ ಕಂಪ್ನಿಯವ್ರು, ಚಾರ್ಟರ್ಡ್ ಅಕೌಂಟೆಂಟ್ ಕಂಪ್ನಿಯವ್ರು ಬಂದರು, ಶಿವಣ್ಣನ ಕಡೆ ಕೆಲವು ದಾಖಲೆಗೆ ಸಹಿ ಹಾಕ್ಸ್ಕೋಬೇಕು ಅಂತ, ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಬೇಕಲ್ಲ, ಸಹಿ ಮಾಡಿಸ್ಕೊಳಕ್ಕೆ ಬಂದರು. ಶಿವಣ್ಣ ಪೆನ್ ತಂದಾಗ, ಪೆನ್ ಬೇಡ ನನಗೆ, ಇಂಕ್ ಪ್ಯಾಡ್ ತೊಗೊಂಬನ್ನಿ ಅಂದ. ಯಾಕೆ ಪ್ಯಾಡ್ ಯಾಕೆ ಅಂದ್ರು? ನಾನು ಸಹಿ ಮಾಡೋಕೆ ಬರಲ್ಲ, ಹೆಬ್ಬೆಟ್ಟು ಒತ್ತಬೇಕಲ್ವಾ ಅಂದವನು. ಅವನು ಕೇಳಿದ, ಚಾರ್ಟರ್ಡ್ ಅಕೌಂಟೆಂಟ್ ಸರ್, ಏನು ಸರ್ ನೀವು ನೂರಾರು ಕೋಟಿ ವ್ಯವಹಾರ ಮಾಡ್ತೀರಿ, ಸಹಿ ಮಾಡೋಕ್ಕೆ ಬರಲ್ವಾ ನಿಮಗೆ ಅಂತ. ಇಲ್ಲಪ್ಪ ಬರಲ್ಲ ನನಗೆ, ಶಾಲೆ ಕಲ್ತಿಲ್ಲ ನಾನು, ಇಂಗ್ಲೀಷೇ ಬರಲ್ಲ ನನಗೆ. ಆಗೊಬ್ಬವನು ಕೇಳಿದ್ದಂತೆ, ಸ್ವಾಮಿ ಓದು ಬರಹ ಬರದೇನೆ, ಇಂಗ್ಲೀಷ್ ಏನೂ ಬರದೇನೆ ಇಷ್ಟು ನೂರಾರು ಕೋಟಿ ವ್ಯವಹಾರ ಮಾಡ್ತೀರಿ, ನಿಜವಾಗ್ಲೂ ಶಿಕ್ಷಣ ಪಡ್ಕೊಂಡು ಇಂಗ್ಲೀಷ್ ಚೆನ್ನಾಗಿ ಕಲ್ತಿದ್ರಿ ಏನು ಮಾಡ್ತಿದ್ರಿ ನೀವು ಅಂತ ಕೇಳಿದಂತೆ. ಆಗ ಶಿವಣ್ಣ ಹೇಳಿದಂತೆ, ಇಂಗ್ಲೀಷ್ ಕಲ್ತಿದ್ರೆ ದೇವಸ್ಥಾನದ ಗಂಟೆ ಪಡ್ಕೊಂಡೇ ಇರ್ತಿದ್ದೆ ನಾನು ಅಲ್ವಾ, ಅದೇ ಮಾಡ್ತಿದ್ದಿಲ್ವ ಅವನು. ನಮಗೆ ಒಂದು ಶಕ್ತಿ ಇಲ್ಲ ಅಂತ ದುಃಖ ಪಡೋದು ಬೇಡ. ನಿಮ್ಗೆ ಶಕ್ತಿ ಇಲ್ಲ ಅಂತ ದುಃಖ ಪಡೋದಕ್ಕಿಂತ ಅದು ಬೇರೊಂದು ಸಾಧನೆಗೆ ಸಹಾಯಕ ಆಗಬಹುದು. ಒಂದು ಮಾತು ಸ್ನೇಹಿತರೆ ನಾನು ಹೇಳ್ತೀನಿ, ನಮ್ಮಲ್ಲಿ ಏನಿಲ್ಲ ಅಂತ ಚಿಂತಿಸೇ ಕೊರಗೋದು ಹೆಚ್ಚು. ನಾವು ನನಗಿದು ಬರೋಲ್ಲ, ಅಯ್ಯೋ ಅದಿಲ್ಲ ನನ್ನ ಕಡೆಗೆ, ಇದಿಲ್ಲ ಅಂತ ಒದ್ದಾಡ್ತೀವಿ. ನಮ್ಮ ಕಡೆ ಏನಿಲ್ಲ ಅಂತ ಚಿಂತಿಸಿ ಕೊರಗೋದಕ್ಕಿಂತ ನಮ್ಮಲ್ಲಿ ಇರಬಹುದಾದಂಥ ಶಕ್ತಿ ಮೇಲೆ ಮನಸ್ಸನ್ನು ಕೇಂದ್ರೀಕೃತ ಮಾಡಿದಾಗ ಎಂತೆಂಥ ಸಾಧನೆ ಆಗ್ತದೆ ಗೊತ್ತಾ? ನನಗೆ ನೂರು ಗೊತ್ತಿರ್ಲಿಕ್ಕಿಲ್ಲ, ಎರಡು ಗೊತ್ತಿದೆಯೋ? ನಾನು ಇದೇ ಮಾತು ಕೇಳೋದು, ಲತಾ ಮಂಗೇಶ್ಕರ್ಗೆ ಏನು ಬರುತ್ತೆ? ಹಾಡೋದು ಬರುತ್ತೆ. ಹಾಡೋದು ಬಿಟ್ರೆ ಇನ್ನೇನು ಬರುತ್ತೋ ಗೊತ್ತಿಲ್ಲ. ತೆಂಡೂಲ್ಕರ್ಗೆ ಕ್ರಿಕೆಟ್ ಬ್ಯಾಟಿಂಗ್ ಬಿಟ್ರೆ ಇನ್ನೇನು ಬರುತ್ತೋ ಗೊತ್ತಿಲ್ಲ ನನಗೆ, ಅಲ್ವಾ? ಒಂದೇ ಸಾಕಲ್ವಾ ಸ್ವಾಮಿ? ಒಂದು ಕ್ರಿಕೆಟ್ ಆಟದಿಂದ ಜಗದ್ವಿಖ್ಯಾತನಾದಂಥ ತೆಂಡೂಲ್ಕರ್, ಒಂದು ಹಾಡಿನಿಂದ ಜಗದ್ವಿಖ್ಯಾತರಾದಂಥ ಲತಾ ಮಂಗೇಶ್ಕರ್ ಕಣ್ಮುಂದೆ ಮಾದರಿ ಇಲ್ವಾ ನಮಗೆ? ಒಂದು ಸಾಧನೆ ಮಾಡೋಕ್ಕೂ ಗುರಿ ಸಾಕು ನನಗೆ. ಯಾವುದಿಲ್ವೋ ಅದ್ರ ಬಗ್ಗೆ ಕೊರಗೋದು ಬೇಡ, ಯಾವುದಿದೆಯೋ ಅದ್ರ ಮೇಲೆ ದೊಡ್ಡದಾಗಿ ಮಾಡೋಣ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ dr.gururaj kharjagi, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
karunalu baa belake ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.